ಶಾಸಕಾಂಗ ಪಕ್ಷದ ನಾಯಕರು ಮಾತಾಡ್ತಾರೆ. So in English I will tell you later. Tell you later.
ಗಲಾಟೆ ಎಲ್ಲ ಮಾಡೋದು ನಿಲ್ಲಿಸಿದ್ರ? Silence please. ಈಗಾಗಲೇ DK Shivakumar ಅವರು ಈಶ್ವರಪ್ಪನವರೇನು ಇವತ್ತು 6 ಗಂಟೆಗೆ ರಾಜೀನಾಮೆ ಕೊಡ್ತೇನೆ ಅಂತಕ್ಕಂಥ ಘೋಷಣೆ ಮಾಡಿದ್ದಾರೆ. ಅದ್ರ ಬಗ್ಗೆ ನಮ್ಮ ಪಕ್ಷದ ನಿಲುವನ್ನ ನಿಮಗೆ ತಿಳಿಸಿದ್ದಾರೆ. ಈಶ್ವರಪ್ಪನವರು ಇಲ್ಲಿವರೆಗೆ ಸುಳ್ಳು ಹೇಳ್ಕೊಂಡು ಬರ್ತಾ ಇದ್ರು. ನಮ್ಮ ಹೋರಾಟ ಚುರುಕಾದ ಮೇಲೆ ಇವತ್ತು ನಾಳೆ ಸಾಯಂಕಾಲ ರಾಜೀನಾಮೆ ಕೊಡ್ತೀನಿ ಅಂತೇಳಿ ಘೋಷಣೆಯನ್ನ ಮಾಡಿದ್ದಾರೆ. ಅದರ ಅರ್ಥ ಅವರೇನು ಈಗ 40% ಲಂಚ ತಗೊಂಡಿದ್ದಾರೆ ಅಂತೇಳಿ ಸಂತೋಷ್ ಪಾಟೀಲ್ ಲಂಚ ಕೇಳ್ತಾ ಇದ್ರು, ಒತ್ತಾಯ ಮಾಡ್ತಿದ್ರು, ಹಿಂಸೆ ಕೊಡ್ತಾ ಇದ್ರು ಅಂತೇನು ಹೇಳಿ ಆತ್ಮಹತ್ಯೆ ಮಾಡ್ಕೊಂಡಿದ್ರು. ಅವರ ತಪ್ಪು ಈಗ ಅರಿವಾಗಿದೆ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೇನೆ. ಅವ್ರು ಮಾಡಿರ್ತಕ್ಕಂಥ ತಪ್ಪನ್ನ ಅರಿವಾಗಿದೆ. ಯಾಕಂದ್ರೆ ಇವರು ಯಡಿಯೂರಪ್ಪ ಈಶ್ವರಪ್ಪನವರು ನನಗೆ ಗೊತ್ತೇ ಇಲ್ಲ ಸಂತೋಷ್ ಯಾರು ಅಂತ ಹೇಳ್ತಿದ್ರು. ಸಂತೋಷ್ ಯಾರು ಅಂತ ಗೊತ್ತಿಲ್ಲದೇನೆ ಡಿಫಾಮೇಶನ್ ಕೇಸ್ ಹಾಕಿದ್ರ?
ಇದು ಒಂದು. ಎರಡನೇದು, ಆ ಪಂಚಾಯಿತಿ ಚೇರ್ಮನ್ ಅವನು, ನಾನು, ಸಂತೋಷ್ ಇಬ್ರು ಕೂಡ ಈಶ್ವರಪ್ಪನವ್ರನ್ನ 2 ಸಾರಿ ಭೇಟಿ ಮಾಡಿದ್ದು ಅಂತ ಹೇಳಿದ್ದಾರೆ. ನೀವು ಕೂಡ ಪತ್ರಿಕೆಯಲ್ಲಿ ಅದನ್ನ ಅವ್ರು ಭೇಟಿ ಮಾಡಿರ್ತಕ್ಕಂಥ ಫೋಟೋಗ್ರಾಫ್ ಅನ್ನ ಹಾಕಿ ತೋರಿಸಿದ್ದೀರಿ.
ಹೆಂಡತಿ ಮತ್ತು ತಾಯಿನೂ ಕೂಡ ಹೇಳಿದ್ದಾರೆ.
ಇದು ಒಂದು ಎವಿಡೆನ್ಸ್.
ಹೆಂಡತಿ ತಾಯಿನೂ ಕೂಡ ಹೇಳಿದ್ದಾರೆ. ಇಂಟರ್ವ್ಯೂ ಹೇಳಿದ್ದಾರೆ.
ಆಮೇಲೆ ಈಶ್ವರಪ್ಪನವರೇ ಕೆಲಸ ಮಾಡಕ್ಕೆ ಹೇಳಿದ್ರು ಅಂತ ಕೂಡ ಅವನು ಹೇಳಿದ್ದಾನೆ. ಕೆಲಸ ಮಾಡಿದಾನೆ ಅಂತ ಹೇಳ್ತಾ ಇದ್ದಾನೆ. ಈಶ್ವರಪ್ಪ ಹೇಳ್ದಾಗ ಯಾರು ಕೆಲಸ ಮಾಡಕ್ ಆಗ್ತದ?
4 ಕೋಟಿ ರೂಪಾಯಿ
ಕೆಲಸ ಮಾಡಿದ ಮೇಲೆ ಬಿಲ್ ಕೊಡ್ಬೇಕಾದಂತ ಪರಿಸ್ಥಿತಿ ಬಂದಾಗ, ವರ್ಕ್ ಆರ್ಡರ್ಸ್ ಇಶ್ಯೂ ಮಾಡಬೇಕಾಗಿ ಬಂದಾಗ 40% ಕಮಿಷನ್ ಕೇಳಕ್ ಶುರು ಮಾಡಿದ್ದಾರೆ. 40% ಕಮಿಷನ್ ಅನ್ನ ಅವ್ರ ಕೈಲಿ ಪಾಪ ಕೊಡ್ಲಿಕ್ಕೆ ಆಗದೇನೆ ನಮಗೆ ಬಿಲ್ ಕೊಡಿ, ನಾವು ಸಾಲ ಮಾಡ್ಬಿಟ್ಟಿದೀವಿ, ನಾನು ಹೆಂಡತಿ ಒಡವೆಗಳನ್ನೆಲ್ಲ ಗಿರ್ವಿ ಇಟ್ಬಿಟ್ಟಿದ್ದೀನಿ, ನಾನು ಕಷ್ಟದಲ್ಲಿದ್ದೇನೆ ಅಂತ ಕೇಳಿ ಕೇಳಿ ಸಾಕಾಗಿ ಬೇಸತ್ತು ಅವರ ಕಿರುಕುಳ ತಾಳಲಾರದೇನೆ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಅದಕ್ಕೆ ಪುರಾವೆಯಾಗಿ ಅದಕ್ಕೆ ಸಾಕ್ಷ್ಯ ಪತ್ರ ಬರೆದಿದ್ದಾರೆ ಅವರ ಕೇಂದ್ರದ ಮಂತ್ರಿಗೆ, RDPR ಮಿನಿಸ್ಟರ್ಗೆ ಪತ್ರ ಬರೆದಿದ್ದಾರೆ, ಗಿರಿರಾಜ್ ಸಿಂಗ್.
ಮೋದಿಗೂ ಬರುತ್ತೆ.
ಮೋದಿಗೂ ಬರೆದಿದ್ದಾರೆ. ಮತ್ತೆ ಇವ್ರಿಗೆ ಯಾರು ನಮ್ಮ ಜನರಲ್ ಸೆಕ್ರೆಟರಿ ಇದಾರಲ್ಲ ಸಂತೋಷ್, ಅವ್ರನ್ನೂ ಭೇಟಿ ಮಾಡಿ ಹೇಳಿದ್ದಾರೆ. ಅರುಣ್ ಸಿಂಗ್ಗೆ ಹೇಳಿದ್ದಾರೆ ಭೇಟಿ ಮಾಡಿ. ಪತ್ರದಲ್ಲಿ ಏನಂತ ಹೇಳಿದ್ದಾರೆ, ನನಗೆ ನೀವು ಬಿಲ್ ಕೊಡದೆ ಹೋದ್ರೆ ನಾನು ಕಷ್ಟದಲ್ಲಿದ್ದೀನಿ, ನನಗೆ ದಾರಿ ಉಳಿದಿರೋದು ಆತ್ಮಹತ್ಯೆ ಮಾಡ್ಕೊಳ್ಳೋದು ಒಂದೇ ದಾರಿ ಅಂತ ಹೇಳಿದ್ದಾರೆ. Yes mentioned before he committed suicide ಅಲ್ವಾ? ಇದಕ್ಕಿಂತ ಎವಿಡೆನ್ಸ್ ಬೇಕಾ? ಇದ್ರ ಜೊತೆಗೆ ಅವ್ರ ತಾಯಿ ಮತ್ತು ಹೆಂಡತಿ ಈಶ್ವರಪ್ಪನವರೇ ಕಾರಣ ಸಂತೋಷ್ ಅವರ ಆತ್ಮಹತ್ಯೆಗೆ ಅಂತ ಹೇಳಿದ್ದಾರೆ.
ಅವ್ರ ಕಿರುಕುಳ ಕೊಟ್ಟಿದ್ದೆಲ್ಲ ಹೇಳಿದ್ದಾರೆ ಸರ್.
ಆ ಕಿರುಕುಳ ಕೊಟ್ಟಿರೋದನ್ನು ಕೂಡ ಹೆಂಡತಿ ಜೊತೆ ಮಾತಾಡಿದ್ದಾರೆ, ತಾಯಿ ಜೊತೆ ಮಾತಾಡಿದ್ದಾರೆ, ಮತ್ತೆ 40% ಕಮಿಷನ್ ಕೇಳೋದನ್ನು ಕೂಡ ಮಾತಾಡಿದ್ದಾರೆ.
ಮತ್ತೆ ಅವ್ರು ಸತಾಯಿಸೋದನ್ನು ಕೂಡ ಹೇಳಿದ್ದಾರೆ. ಮತ್ತೆ ಇವರು ಕೂಡ ವಾಟ್ಸಾಪ್ ಮೆಸೇಜ್ನಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, Eshwarappa is directly responsible for my death ಅಂತ ಹೇಳಿದ್ದಾರೆ. It amounts to death note. It amounts to death note. So there is a sufficient coherent evidence to show that Eshwarappa is responsible. ಮತ್ತೆ ಭ್ರಷ್ಟಾಚಾರನು ಕೂಡ ಅವ್ರು ತಮ್ಮ ಕಂಪ್ಲೇಂಟ್ ಕೊಟ್ಟಿದ್ದಾರಲ್ಲ, ಅದರಲ್ಲೂ ಕೂಡ ಪ್ರಸ್ತಾಪ ಮಾಡಿದ್ದಾರೆ. ನಮ್ಮ ಹೋರಾಟ ಬರೀ ರಾಜೀನಾಮೆ ಕೇಳೋದು ಅದು ಸೆಕೆಂಡರಿ ಅಷ್ಟೇ ನಮಗಿದ್ದದ್ದು. ನಮ್ಮ ಹೋರಾಟ ಇದ್ದದ್ದು ಒಂದು ಪ್ರಿವೆನ್ಷನ್ ಆಫ್ ಕರಪ್ಷನ್ ಆಕ್ಟ್ನಲ್ಲಿ ಅವ್ರ ಮೇಲೆ ಕೇಸ್ ಹಾಕಬೇಕು, section 13 of the Prevention of Corruption Act. ಅದು ಹಾಕಿಲ್ಲ, ಬರೀ 306 section 34 of IPC ಅಷ್ಟೇ ಹಾಕಿರೋದು. ಅದರಲ್ಲಿ Eshwarappa accused number 1, ಅವನ PAಗಳು ಒಬ್ಬ ಬಸವರಾಜ ಅನ್ನೋರು A2, Ramesh ಅನ್ನೋರು A3, ಇನ್ನೊಬ್ರು ಯಾರು ಅದರ್ಸ್ ಅಂತ A4 ಅಂತ ಇದ್ದಾರೆ. Eshwarappa in the complaint FIR is accused number 1, ಆರೋಪಿ ನಂಬರ್ 1. ಸೊ ಭ್ರಷ್ಟಾಚಾರದ ಕೇಸು ಇದರಲ್ಲಿ ಇಲ್ಲ. ನಮ್ಮ ಹೋರಾಟ ಭ್ರಷ್ಟಾಚಾರ ಸೆಕ್ಷನ್ 13 ನಲ್ಲಿ ಕೂಡ ಕೇಸ್ ರಿಜಿಸ್ಟರ್ ಆಗಬೇಕು ಅಂತಕ್ಕಂಥದ್ದು ಒಂದು. ಎರಡನೇದು, ಇದು it is a heinous crime. It is a heinous crime, not only non bailable offence, it is a heinous crime. In any heinous crime, in all the heinous crimes, accused ಸಿಕ್ಕಿದ ತಕ್ಷಣ ಅರೆಸ್ಟ್ ಮಾಡ್ತಾರೆ. ಇಲ್ಲಿ ಈಶ್ವರಪ್ಪನವ್ರನ್ನ ಅರೆಸ್ಟ್ ಮಾಡಿಲ್ಲ. ಕಾನೂನು ಎಲ್ರಿಗೂ ಒಂದೇ ಅಲ್ಲವಾ? All are equal before the law, equal protection of law, that is the constitution. ಇವತ್ತು ಅಂಬೇಡ್ಕರ್ ಅವರ ಜನ್ಮದಿನ ಆಚರಣೆ ಮಾಡಿದ್ದೀವಿ. Article 14 of the constitution says all are equal before law, equal protection of law. That is the basic principle.
ಅದರಿಂದ ಈಶ್ವರಪ್ಪನವ್ರನ್ನ ಇಂಥ ಹೀನಸ್ Crime ಮಾಡಿರೋದ್ರಿಂದ ಅವರು ಕೂಡಲೇ ಅರೆಸ್ಟ್ ಆಗಬೇಕು. ಒಂದು.